ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 30 ಮದನನರಮನೆಯಲ್ಲಿ ಅಧ್ಯಾತ್ಮ ಬೋಧೆ. ಈ ಅಧ್ಯಾಯನೂ ಕೂಡ ದೊಡ್ಡದಾಗಿರೋದ್ರಿಂದ 2 ಪಾರ್ಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಗಮನದಲ್ಲಿರಲಿ. ಮಹಾದೇವಿ ಮಧ್ಯಾಹ್ನದ ಅರ್ಚನೆ ಮುಗಿಸಿ ಹಣ್ಣು ಹಾಲನ್ನು ಸ್ವೀಕರಿಸಿ ಬಿಸಿಲ ಧಗೆಯನ್ನು ಸಾಂತ್ವನಿಸಲು ನಡುಮನೆಗೆ ಬಂದಳು. ಅದೊಂದು ವಿಶಾಲವಾದ ಪ್ರಾಂಗಣ, ಎದುರಿಗೆ ಪೀಠಗಳು, ನಟ್ಟ ನಡುವೆ ಚಕ್ರಾಕಾರದ ನೃತ್ಯ ವೇದಿಕೆ, ಅಲ್ಲಲ್ಲಿ ಸುಂದರ ಕಲಾಕೃತಿಗಳ ಕಂಬಗಳು, ಮೇಲ್ಛಾವಣಿಯ ತಳಭಾಗವೆಲ್ಲ ಸುಂದರ ತೈಲ ಚಿತ್ರಗಳಿಂದ ಕೂಡಿತ್ತು. ವಿಶಾಲವಾದ ಕಿಟಕಿಗಳು. ಕಾಲಿಟ್ಟಾಗ ಶೃಂಗಾರಿಕೆಯರು ಊಟವನ್ನು ಮುಗಿಸಿ ತಾಂಬೂಲವನ್ನು ಮೆಲ್ಲುತ್ತಾ ಕುಣಿಯುತ್ತಾ ಹಾಡುತ್ತಾ ಸಂತೆಯ ವಾತಾವರಣವನ್ನು ಸೃಷ್ಟಿಸಿದ್ದರು. ಅವಳು ಬರುತ್ತಿದ್ದಂತೆಯೇ ಗಾಬರಿಗೊಂಡು ಬೆಕ್ಕನ್ನು ಕಂಡ ಇಲಿಗಳಂತೆ ಅಡಗಿದರು. ಕೌಶಿಕ ಮಹಾರಾಜನನ್ನು ಕಂಡರೂ ಅಷ್ಟೊಂದು ಹೆದರುತ್ತಿರಲಿಲ್ಲವವರು. ಮಹಾದೇವಿಯು ಪ್ರಸಾದ ಸ್ವೀಕರಿಸಿ ಮಧ್ಯಾಹ್ನದ ನಿದ್ರೆಗೆ ಹೋಗಬಹುದೆಂದು ನಿರೀಕ್ಷಿಸಿದ್ದ ಅವರು ಅವಳು ಅನಿರೀಕ್ಷಿತವಾಗಿ ಬಂದು ಆಸನದ ಮೇಲೆ ಕುಳಿತಾಗ ದಿಗಿಲುಗೊಂಡರು. ಮದನರತಿ ಧೈರ್ಯ ವಹಿಸಿ ಕೇಳಿದಳು, ಸುಡು ಬಿಸಿಲಿನಲ್ಲಿ ಕೆಲಸ ಮಾಡಿ ತಾವು ದಣಿದಿರಬೇಕು, ವಿಶ್ರಾಂತಿಯನ್ನು ಹೊಂದಬಾರದೆ ಒಡತಿ? ಹಸಿವು, ತೃಷೆ, ನಿದ್ರೆ, ವಿಷಯ, ಮೈಥುನ, ಬಯಕೆ ಇವು ಶರೀರದ ಮನದ ವಿಕಾರಗಳು ಮದನ. ಅವಕಾಶ ಕೊಟ್ಟಷ್ಟು ಆಳಲು ಬರುತ್ತವೆ. ಇವನ್ನು ನಿಗ್ರಹಿಸಬೇಕಾದುದೇ ಜಾಣತನ. ಅವ್ವ, ತಾವು ಇರುಳು ಸಹ ಕಣ್ತುಂಬ ನಿದ್ರಿಸಿಲ್ಲ, ಹಗಲಿನಲ್ಲಾದರೂ ವಿಶ್ರಾಂತಿ ಹೊಂದಬಾರದೆ? ಶಿವಕಾಮಿನಿ ಹೇಳಿದಳು. ಹಗಲಿನ ನಾಲ್ಕು ಜಾವ, ಇರುಳಿನ ನಾಲ್ಕು ಜಾವ ದೇವನ ನೆನಪು ಕಾಡುತ್ತಿರುತ್ತದೆ. ಸದಾ ಅವನ ಹಂಬಲವೇ ಹಂಬಲ. ಹೀಗಾಗಿ ಆ ಚನ್ನಮಲ್ಲಿಕಾರ್ಜುನನ ಒಲುಮೆ ನಟ್ಟು ಹಸಿವು, ತೃಷೆ, ನಿದ್ರೆಯನ್ನು ಮರೆತಿರುವೆ ಶಿವಕಾಮಿನಿ. ಒಡತಿ, ತಾವು ಕೇಳಲಿಚ್ಛಿಸಿದರೆ ಹಾಡಬಹುದೇ? ಮದನರತಿ ಮೆಲ್ಲನೆ ಕೇಳಿದಳು. ಶೃಂಗಾರಾತ್ಮಕ ಪ್ರಣಯ ಗೀತೆಯನ್ನು ಹಾಡಿ ಮಹಾದೇವಿಯ ಮನಸ್ಸನ್ನು ರಾಜನತ್ತ ಹರಿಸಲು ಸುಸಂದರ್ಭಕ್ಕಾಗಿ ಅವಳು ಕಾಯುತ್ತಾ ಇದ್ದಳು. ಅವಶ್ಯವಾಗಿ ಹಾಡು ಮದನೆ. ಮಧುರ ಕಂಠದ ಮದನರತಿ ಶೃಂಗಾರಿಕೆಯರು ಬಾರಿಸತೊಡಗಿದ ವಾದ್ಯಗಳ ಶ್ರುತಿಗೆ ದನಿಯನ್ನು ಹೊಂದಿಸಿಕೊಂಡು ಹಾಡತೊಡಗಿದಳು. ಕೌಶಿಕ ವಸಂತಕನೊಡನೆ ಅದೇ ಆಗ ಬಂದಿದ್ದ. ಪ್ರಣಯ ಗೀತೆಯನ್ನು ಹಾಡುವ ಮದನರತಿಯ ಯೋಜನೆಗೆ ಭಂಗ ತರದೆ ಅವರಿಬ್ಬರೂ ಹೊರಾಂಗಣದ ಕೋಣೆಯಲ್ಲಿ ಕುಳಿತರು. ಅವರಿಬ್ಬರೂ ಇಲ್ಲಿಗೆ ಬಂದಿದ್ದು ಕಾರ್ಯಾರ್ಥವಾಗಿ. ಉದ್ಯಾನದಲ್ಲಿ ಮಹಾದೇವಿಯನ್ನು ಸಂಧಿಸಿ ನಿರಾಶನಾದ ಕೌಶಿಕನು ಏಕಾಂತ ಭವನಕ್ಕೆ ಹೋಗುತ್ತಲೇ ವಸಂತಕನಿಗೆ ಅವಸರದ ಕರೆಯನ್ನು ಕಳುಹಿಸಿದ್ದ. ಅವನು ಬರುತ್ತಲೇ ಕೌಶಿಕನು ಆವೇಶದಿಂದ ನುಡಿದ. ಪ್ರಮಾದವಾಗುತ್ತಿದೆ ವಸಂತಕ, ಪ್ರಳಯ ಭಯಂಕರ ಪ್ರಮಾದ. ಗಾಬರಿಗೊಂಡ ವಸಂತಕ ಪ್ರಶ್ನಾರ್ಥಕ ಮುಖಭಾವವನ್ನು ವ್ಯಕ್ತಪಡಿಸಿದ. ಇದೇನಯ್ಯ ಅನಾಹುತ? ಆ ಮಹಾದೇವಿ ತಾನು ಇಲ್ಲಿಯ ವಾತಾವರಣಕ್ಕೆ ಹೊಂದುವಂತೆ ಬದಲಾಗದೆ ವಿಲಾಸಿನಿಯರನ್ನು ತನ್ನಂತೆಯೇ ಪರಿವರ್ತಿಸತೊಡಗಿರುವಳು. ಅಹುದೇ ಮಹಾಪ್ರಮಾದ! ವ್ಯಂಗ್ಯನಗೆ ನಕ್ಕು ವಸಂತಕನೆಂದ. ಇದು ಹುಡುಗಾಟದ ಮಾತಲ್ಲವಯ್ಯ ಮಿತ್ರ, ಗಂಭೀರವಾಗಿ ಆಲೋಚಿಸಬೇಕಾದದ್ದು. ಆ ವಿರಕ್ತಳು ತಾನೂ ಬಿಸಿಲಲ್ಲಿ ಕುರ್ಚಿಗೆ ಹಿಡಿದು ಕೆಲಸ ಮಾಡಿ ಶೃಂಗಾರಿಕೆಯರಿಂದಲೂ ಕಾಯಕ ಮಾಡಿಸಿರುವಳು. ಅವಳ ಮಾತಿನ ಪರಿಣಾಮ ಎಷ್ಟಾಗಿದೆಯೆಂದರೆ ನಾನತ್ತ ಹೋಗುತ್ತಲೇ ಶೃಂಗಾರಿಕೆಯರು ಒಕ್ಕೊರಲಿನಿಂದ ಮಹಾಪ್ರಭು, ಅರಮನೆಯ ಸುತ್ತಲಿನ ಪುಷ್ಪೋದ್ಯಾನದ ಭಾಗವನ್ನು ನಾವೇ ಸಂರಕ್ಷಿಸುವೆವು, ಇನ್ನು ಮೇಲೆ ಈ ಭಾಗಕ್ಕೆ ಇರುವ ತೋಟಿಗನನ್ನು ವರ್ಗಾಯಿಸಿರಿ ಎನ್ನಬೇಕೆ? ಸಂತಸದ ಸಂಗತಿಯೇ ಆಯಿತಲ್ಲ ಪ್ರಭು. ತೋಟಿಗರ ಸಂಬಳ ಉಳಿಯಿತು, ಶೃಂಗಾರಿಕೆಯರು ಉಂಡಿದ್ದೂ ಅರಗುವುದು. ವಸಂತಕ ನಕ್ಕು ಹೇಳಿದ. ಮೂರ್ಖ, ಶತಮೂರ್ಖ, ಸಾವಿರ ಮೂರ್ಖ! ಆ ಕುಸುಮ ಕೋಮಲಾಂಗ ಸುಂದರಿಯರ ಮೈ ದುಡಿದರೆ ದಣಿಯದೆ? ಬಿಸಿಲಿನ ಝಳದಲ್ಲಿ ಬಾಡದೆ? ಏನೂ ಬೇಡ, ಅವರು ಅಲಂಕರಿಸಿಕೊಂಡು ಬಿಂಕದಿಂದ ಅರಮನೆಯಲ್ಲಿ ಓಡಾಡಿದರೂ ಸಾಕು, ಅದೇ ಶೋಭಾಯಮಾನ. ಒಳ್ಳಿತು, ದುಡಿಯಬೇಡಿ ಎಂದು ಆಜ್ಞಾಪಿಸಿರಿ. ಅದತ್ತ ಹೋಗಲಯ್ಯ, ಆ ವಿರಕ್ತೆ ಸುರಾಪಾನ ಮಾಡಬೇಡ ಎಂದು ಬೋಧೆ ಮಾಡಿ ಆ ವಿಲಾಸಿನಿಯ ಬುದ್ಧಿ ಕೆಡಿಸಿರುವಳಂತೆ. ವಿಲಾಸಿನಿ ಎಂಬ ರಮಣಿಯ ಹೆಸರು ತೊಡೆದು ಶಿವಕಾಮಿನಿ ಎಂಬ ಅರಸಿಕ ಹೆಸರನ್ನು ಇಟ್ಟಿರುವಳಂತೆ. ಹೀಗಾದರೆ ಆಯಿತು ನಮ್ಮ ಗತಿ. ಅವಳ ನೆರಳು ಉಳಿದವರ ಮೇಲೆ ಬಿದ್ದು ವಿಲಾಸದ ಅರಮನೆ ಹೋಗಿ ವಿರಕ್ತಿಯ ಗುರುಮನೆಯಾಗಿ ಬಿಟ್ಟೀತು ಇದು. ನಿಮ್ಮ ಬಾಯ ಹರಕೆಯಂತೆ ಆದರೆ ಬಂಗಾರವೇ ಆದೀತಲ್ಲ. ವಸಂತಕ ಗಟ್ಟಿಯಾಗಿ ನಕ್ಕ. ಸಾಕಪ್ಪ ಸಾಕು, ಆ ನೀರಸ ಬದುಕು ಜನ್ಮ ಜನ್ಮಾಂತರಕ್ಕೂ ಬೇಡ. ಮಿತ್ರ, ಹುಡುಗಾಟಿಕೆ ಮಾಡದೆ ಗಂಭೀರವಾಗಿ ನನ್ನ ಸಂಕಷ್ಟವನ್ನು ಕೇಳು. ಅವಳನ್ನು ಮನೆಯಿಂದ ಕರೆತರುವುದರಲ್ಲಿ ಯಶಸ್ವಿಯಾದರೂ ಮನವೊಲಿಸುವುದರಲ್ಲಿ ಸೋತಿರುವೆ. ಅಬ್ಬಾ, ಅದೆಂತಹ ಹೆಣ್ಣು ಆಕೆ! ಯಾವುದರಿಂದಲೂ ವಿಚಲಿತಳಾಗಳು. ಆ ಏರು ಯೌವನದ ವಯಸ್ಸಿನಲ್ಲಿ ಹೆಣ್ಣಿನ ಮನಸ್ಸು ಬೆಣ್ಣೆಯಂತಿರುವುದು. ಪುರುಷ ಸಾಮೀಪ್ಯದ ಝಳ ಬಡಿದರೂ ಸಾಕು, ಸಂಯಮವು ಕರಗಿ ನೀರಾಗುವುದು. ಆದರೆ ಈಕೆ ಯಾವ ವಿಕಾರಗಳಿಗೂ ಒಳಗಾಗಳು, ಶಿಲಾಪ್ರತಿಮೆಯಷ್ಟು ನಿಶ್ಚಲಳು. ಬೆರಗಾಗಿ ಹೇಳಿದ ಕೌಶಿಕ. ಇಂತಹವರನ್ನು ಸುಮ್ಮನೆ ಬಿಟ್ಟುಕೊಡುವುದು ಲೇಸಲ್ಲವೇ ಪ್ರಭು? ವಸಂತಕ ಹಾಸ್ಯದ ದನಿಯಲ್ಲಿ ಕೇಳಿದ. ಅದು ಮಾತ್ರ ಸಾಧ್ಯ. ಹಾಗೆ ಬಿಟ್ಟುಕೊಟ್ಟರೆ ರಾಜನಾದ ನಾನು ಸೋತಂತಾಗದೆ? ಇವಳು ಒಳ್ಳೆ ಬಿಸಿ ತುಪ್ಪದಂತೆ. ಬಿಟ್ಟುಕೊಡಲು ಮನಸ್ಸಿಲ್ಲ, ನುಂಗಲು ಧೈರ್ಯವಿಲ್ಲ. ನೋವಿನಿಂದ ಕೌಶಿಕ ನುಡಿದ. ನೋಡೋಣ, ಇನ್ನೂ ಪ್ರಯತ್ನಿಸುವೆ. ಧೈರ್ಯವನ್ನು ಒಟ್ಟುಗೂಡಿಸಿಕೊಂಡು ಹೇಳಿದ. ನಿಮ್ಮ ಪರವಾಗಿ ನಾನೂ ಪ್ರಯತ್ನಿಸುವೆ.
ವಸಂತಕ ಭರವಸೆ ನೀಡಿದ. ಈ ಉದ್ದೇಶದಿಂದಲೇ ಅವರಿಬ್ಬರೂ ಪ್ರಶಾಂತ ಭವನದತ್ತ ಧಾವಿಸಿದ್ದರು. ಕೌಶಿಕನಿಗೆ ಕಿಟಕಿಯ ಮೂಲಕ ಮಹಾದೇವಿ ಕುಳಿತಿದ್ದುದು, ಅವಳ ಚಲನವಲನಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ತನ್ಮಯಳಾಗಿ ಗಾನವನ್ನು ಆಲಿಸುತ್ತಿದ್ದ ಆಕೆಯ ಭಾವಮುದ್ರೆಯನ್ನು ಕಂಡು ಕೌಶಿಕ ಹುಚ್ಚನಂತಾದ. ವಸಂತಕ, ಎಷ್ಟು ಮಾಟವಾದ ಮೈಕಟ್ಟು, ಉನ್ನತ ವಕ್ಷಸ್ಥಲ! ಅದೋ ನೋಡು, ಕಣ್ಮುಚ್ಚಿ ಭಾವಭರಿತಳಾಗಿ ಪ್ರೇಮಗೀತೆಗಳನ್ನು ಕೇಳುತ್ತಿರುವಳು. ಬಹುಶಃ ಮದನರತಿಯ ಯೋಜನೆ ಫಲಿಸುತ್ತಿದೆ. ಬಹಿರಂಗ ಪ್ರಜ್ಞೆಯಿಲ್ಲದೆ ಕಣ್ಮುಚ್ಚಿರುವ ದೇವಿಯ ಸೆರಗು ತೂರಿ ಬರುವ ತಂಗಾಳಿಯ ಕೈಗೆ ಸಿಕ್ಕು ತಲೆಯ ಮೇಲಿಂದ ಜಾರಿದೆ. ಮುಂಗುರುಳು ಹೇಗೆ ಹಾರುತ್ತಿವೆಯಲ್ಲವೇ? ತಲೆಗೂದಲನ್ನೂ ಸಹ ಬಾಚಿಕೊಂಡಿಲ್ಲ. ಈಕೆಗೆ ತನ್ನ ಸೌಂದರ್ಯ ಪ್ರಜ್ಞೆಯೂ ಇಲ್ಲ, ರಕ್ಷಿಸಬೇಕೆಂಬ ಕಳಕಳಿಯೂ ಇಲ್ಲ. ಸಾಮಾನ್ಯ ಶೃಂಗಾರಿಕೆಯರೂ ಸಹ ದಿನಕ್ಕೆಷ್ಟು ಬಾರಿ ಹೆಕ್ಕಿಕೊಳ್ಳುವರೋ? ಒಂದು ದೃಷ್ಟಿಯಿಂದ ಇದು ಒಳ್ಳೆಯದೇ ಬಿಡು. ಬಾಚಿಕೊಂಡಿಲ್ಲವಾಗಿ ಮುಂಗುರುಳುಗಳು ಮನಬಂದಂತೆ ಹಾರಾಡುತ್ತಿವೆ. ತನ್ನ ಸೌಂದರ್ಯವನ್ನು ಮರೆಮಾಚಲು ಆಕೆ ಬಾಚಿಕೊಂಡಿಲ್ಲವಾದರೂ ಅದು ಇನ್ನೂ ಆ ಅಂದವನ್ನು ವರ್ಧಿಸಿದೆ. ಆಹಾ, ಆ ಗುಂಗುರು ಗುಂಗುರಾದ ಮುಂಗುರುಳು ಹಣೆಯ ಮೇಲೆ ಎಷ್ಟೊಂದು ಚೆನ್ನಾಗಿ ಹಾರುತ್ತಿವೆ. ಆ ಜಡೆ ನೋಡು, ಎಷ್ಟು ದಪ್ಪವಾಗಿ ನೀಳವಾಗಿ ಎದೆಯ ಮೇಲಿನಿಂದ ಇಳಿದು ನೆಲವನ್ನು ಮುಟ್ಟುತ್ತಿದೆ. ಭಾವೋನ್ಮಾದತೆಯಿಂದ ಆಕೆಯ ಎದೆ ಹೇಗೆ ಏರಿ ಇಳಿಯುತ್ತಿದೆ ಕಾಣೆಯಾ? ಸೆರಗಿನ ಒಳಗೆ ಬಿಳಿಯ ಬಟ್ಟೆಯಲ್ಲಿ ಕಟ್ಟಿದ ಆ ದೇವರು ಅದು ಹೇಗೆ ಕುಳಿತಿರುವನು ನೋಡು. ಅವನು ನನ್ನ ಪ್ರತಿಸ್ಪರ್ಧಿ. ನನ್ನ ಬದಲು ತಾನು ಸ್ಥಾನವನ್ನು ಆಕ್ರಮಿಸಿಕೊಂಡಿರುವನು. ಗಾಯನದ ಏಕತಾನತೆಗೆ ಸರಿಯಾಗಿ ಹೇಗೆ ತನ್ನ ಪಾದಗಳನ್ನು ಕುಣಿಸುತ್ತಿರುವಳು ನೋಡು. ಮುಚ್ಚಿದ ಕಣ್ಣೆವೆಗಳು ತಾವರೆಯ ದಳಗಳಂತಿವೆಯಲ್ಲವೇ? ದೇವಲೋಕದ ಅಪ್ಸರೆ ಈಕೆ. ಉದ್ಗರಿಸಿದ ಕೌಶಿಕ ಮಗ್ಗುಲಿಗೆ ಹೊರಳಿ ನೋಡಿದ. ವಸಂತಕ ಕಣ್ಮುಚ್ಚಿಕೊಂಡು ಗಾಯನವನ್ನು ಆಲಿಸುತ್ತಿದ್ದ. ಗಾಯನಕ್ಕಿಂತ ಮಿಗಿಲಾಗಿ ಅನೇಕ ಆಲೋಚನೆಗಳು ಅವನ ಮನವನ್ನು ಆಕ್ರಮಿಸಿದ್ದವು. ಮಿತ್ರ ವಸಂತಕ, ಇದೇನು ಕಿವುಡನ ಮುಂದೆ ಕಿನ್ನರಿ ಬಾರಿಸಿದಂತಾಯಿತು ನನ್ನ ಗತಿ. ತೋಳನ್ನು ಅಲುಗಾಡಿಸಿದಾಗ ವಸಂತಕ ಕಣ್ತೆರೆದ. ಕೇಳುತ್ತಲಿರುವೆ ಪ್ರಭು, ಮೆಲ್ಲನೆ ನುಡಿದ. ಮನದ ಭಾವನೆಗಳನ್ನು ಆಪ್ತರಲ್ಲಿ ವ್ಯಕ್ತಪಡಿಸಿದಾಗ ಆನಂದವು ವರ್ಧಿಸುವುದು ಮಿತ್ರ. ಇಂಥವಳನ್ನು ಅವಳ ಮುಂದೆ ಇಲ್ಲವೇ ನಿನ್ನ ಮುಂದೆ ಮಾತ್ರ ಹೇಳಲು ಸಾಧ್ಯ. ಅವಳ ಮುಂದೆ ಹೇಳಿದರೆ ಕೆಂಡಗಳನ್ನು ಉಗುಳುವ ಜ್ವಾಲಾಮುಖಿಯಾಗುವಳು. ಲೋಕದಲ್ಲಿ ಸೌಂದರ್ಯ ಸ್ತುತಿಗೆ ಮರುಳಾಗದ ಹೆಣ್ಣಿಲ್ಲ. ಆದರೆ ಈಕೆ ವಿಚಿತ್ರ ಹೆಣ್ಣು. ವರ್ಣಿಸಿದರೆ ಕ್ರೋಧತಪ್ತಳಾಗುವಳು. ಹೌದು, ಆಕೆ ಹೆಣ್ಣಲ್ಲ, ಮಾತೆ, ಜಗನ್ಮಾತೆ. ತನ್ಮಯತೆಯಿಂದ ವಸಂತಕ ನುಡಿದ. ವಸಂತಕ, ನಿನಗೆ ಹುಚ್ಚು ಹಿಡಿದಿಲ್ಲವಷ್ಟೇ? ಹೋಗಲಿ, ಈಗ ಮಾತುಕತೆ ಬೇಡ. ಅವಳ ಸೌಂದರ್ಯ ರಸಾಸ್ವಾದನೆ ಮಾಡುವೆ. ಮನೆಯವರ ಕಣ್ಣು ಬೀಳುವ ಮುನ್ನವೇ ಪಾತ್ರೆಯಲ್ಲಿಟ್ಟ ಹಾಲನ್ನು ಜಾಣಬೆಕ್ಕು ಗಟಗಟನೆ ಕುಡಿಯಬೇಕು ಮಿತ್ರ.
ನಸುನಕ್ಕು ಕೌಶಿಕ ಹೇಳಿದ. ವಸಂತಕನು ಮಾತನಾಡಲಿಲ್ಲ. ನೀನು ಅವಳನ್ನು ವರ್ಣಿಸು, ನಾನು ಕೇಳಿ ಸಂತೋಷಪಡುವೆ. ತನ್ನದಾದ ವಸ್ತುವನ್ನು ಇನ್ನೊಬ್ಬರು ಹೊಗಳಿದರೆ ಆನಂದವಾಗದೆ? ಆದರೆ ಪ್ರಭು, ಅವರನ್ನು ನೋಡಿದರೆ ತಾಯಿಯ ನೆನಪು ಬಂದು ಗೌರವ ಭಾವನೆ ಉಕ್ಕುವುದು. ಆ ಗಾಂಭೀರ್ಯ, ವಿವೇಕ, ಉನ್ನತ ವಿಚಾರಧಾರೆ, ವಯಸ್ಸಿಗೆ ಮೀರಿದ ನಿರ್ವಿಕಾರ ಸ್ಥಿತಿ ಇವಷ್ಟೇ ನನಗೆ ಗೋಚರಿಸುವವು. ನಿಮಗೆ ಕಾಣುವಂತೆ ಯಾವ ಅಂಗಾಂಗಗಳೂ ನನ್ನ ಕಣ್ಣಿಗೆ ಕಾಣಬರವು. ಸರಿ ಸರಿ, ಹುಚ್ಚನಾದೆ. ಅರಸಿಕ ನೀನು, ನಿನ್ನೊಡನೆ ಮಾತು ಏಕೆ? ಕೌಶಿಕ ಹುಸಿಮುನಿಸನ್ನು ತೋರ್ಪಡಿಸಿ ಮಹಾದೇವಿಯನ್ನು ಅಳೆಯುವುದರಲ್ಲಿ ಮಗ್ನನಾದ. ಮದನರತಿ ಪರಸ್ಪರ ದರ್ಶನಕ್ಕಾಗಿ ಹಂಬಲಿಸುವ ಇಬ್ಬರು ವಿರಹಿಗಳ ಮನೋಭಾವನೆಯನ್ನು ಗೀತರೂಪದಲ್ಲಿ ಹಾಡತೊಡಗಿದ್ದಳು. ಬೆಳದಿಂಗಳ ಮಧ್ಯರಾತ್ರಿಯಲ್ಲಿ ಪ್ರೇಮಿಯನ್ನು ಸೇರಬಯಸಿ ಉದ್ಯಾನದಲ್ಲಿ ವಿಶಿಷ್ಟ ಸ್ಥಳಕ್ಕೆ ಬರಲು ತಿಳಿಸಿದ ಅವಳು ತಾಯಿ ತಂದೆಯರು ಇನ್ನೂ ಎಚ್ಚರವಾಗಿರುವುದನ್ನು ಕಂಡು ಪರಿತಪಿಸುತ್ತಿದ್ದಾಳೆ. ದೀಪವಾರೀತೆ ಎಂದು ಕಾಯುತ್ತಿದ್ದಾಳೆ. ಕಿಟಕಿಯಲ್ಲಿ ಬಂದು ಇಣುಕುತ್ತಾಳೆ. ತನ್ನ ಅಲಂಕಾರ ಮಂಕಾಗಿದೆಯೇನೋ ಎಂದು ಬಾರಿ ಬಾರಿಗೆ ಕನ್ನಡಿಯ ಮುಂದೆ ನಿಲ್ಲುತ್ತಾಳೆ. ಇಂದ್ರಿಯಗಳೆಲ್ಲವೂ ವಿರಹ ಜ್ವಾಲೆಯಲ್ಲಿ ಕುದಿದು ಪ್ರಿಯನಿಗಾಗಿ ಕಾತರಿಸುತ್ತಿವೆ. ಇತ್ತ ಅವನಾದರೂ ಉದ್ಯಾನದಲ್ಲಿ ವಿಹ್ವಲನಾಗಿ ಶತಪಥ ತಿರುಗುತ್ತಾ ಕಳವಳಗೊಳ್ಳುತ್ತಿರುವನು. ಈ ಚಿತ್ರಣವನ್ನು ಮನೋಜ್ಞವಾಗಿ ಆ ಶೃಂಗಾರ ಗೀತೆ ಚಿತ್ರಿಸುತ್ತಿತ್ತು. ಅದು ಮುಗಿದಾಗ ರಸಿಕತೆಯ ಕಡಲ ಅಲೆಗಳು ಗಾಳಿಯನ್ನು ತುಂಬಿದ್ದವು. ತಂಬೂರಿ ಇನ್ನೂ ಮೀಟುತ್ತಲೇ ಇತ್ತು. ಸ್ಫೂರ್ತಿಗೊಂಡ ಮಹಾದೇವಿ ಅದನ್ನು ಅನುಸರಿಸಿ ಭಾವೋನ್ಮತ್ತಳಾಗಿ ಹಾಡತೊಡಗಿದಳು. ತಾನೇ ಆ ಪ್ರೇಯಸಿ, ಜಗದ ಮರೆಯ ಬಿನ್ನಾಣ ಚೆನ್ನನೇ ಆ ಪ್ರಿಯ. ಕಳವಳದ ಮನ ತಲೆಕೆಳಗಾದುದವ್ವ, ಸುಳಿದು ಬೀಸುವ ಗಾಳಿ ಉರಿಯಾಯಿತವ್ವ, ಬೆಳುದಿಂಗಳು ಬಿಸಿಯಾಯಿತ್ತು ಕೆಳದಿ, ಹೊಳಲು ಸುಂಕಿಗನಂತೆ ತೊಳಲುತ್ತಿಹೆನವ್ವ, ತಿಳುಹಾ ಬುದ್ಧಿಯ ಹೇಳಿ ಕರೆತಾರಲೇಗವ್ವ. ದೇವ. ವಿರಹದ ಭಾವವನ್ನು ಅಳವಡಿಸಿಕೊಂಡು ಮಹಾದೇವಿಯ ಹೃದಯವು ಭಾವನೆಗಳ ಒತ್ತಡಕ್ಕೆ ಕಂಪಿಸಿ ಕಣ್ಣುಗಳು ನೀರಿನಿಂದ ತುಂಬಿ ಹನಿ ಹನಿಯಾಗಿ ಉರುಳತೊಡಗಿದವು. ಮಿತ್ರ ವಸಂತಕ, ಫಲಿಸಿತು. ಮದನರತಿ ಹಾಡಿದ ಪ್ರೇಮಗೀತೆ ಅವಳ ಹೃದಯವನ್ನು ಹದಮಾಡಿದೆ. ಅತ್ತ ನೋಡಿ, ನನ್ನಂತೆ ಅವಳೂ ಕಳವಳಗೊಂಡಿದ್ದಾಳೆ. ನನಗಾದಂತೆ ಆಕೆಗೂ ತಂಗಾಳಿಯು ಬೆಂಕಿಯ ಝಳವಾಗಿದೆ. ನಿನ್ನೆ ರಾತ್ರಿ ತಾನು ತೋರಿದ ವರ್ತನೆಗೆ ಪಶ್ಚಾತ್ತಾಪಪಟ್ಟು ಹೇಳುತ್ತಿದ್ದಾಳೆ, ಯಾರಾದರೂ ಬುದ್ಧಿ ಹೇಳಿ ಕೌಶಿಕನನ್ನು ಕರೆತಾರಿರಿ ಎಂದು. ಈಗ ನಾನು ಹೋಗಿಬಿಡುವೆ ವಸಂತಕ.
ನನಗೇನೂ ಸಿಟ್ಟಿಲ್ಲ ಎಂದು ಸಂತೈಸುವೆ. ಕಬ್ಬಿಣ ಕಾದಾಗಲೇ ಬಡಿಯಬೇಕು, ಇಲ್ಲವಾದರೆ ಆಘಾತವಾದೀತು. ಆವೇಶದಿಂದ ನುಡಿಯಾಡಿ ಎದ್ದು ನಿಂತ. ವಸಂತಕ ಕೌಶಿಕನ ಕೈ ಹಿಡಿದು ಕುಳ್ಳಿರಿಸುತ್ತಾ ನುಡಿದ. ಸಾವಧಾನ ಪ್ರಭು, ಸಂತೈಸಿಕೊಳ್ಳಿ. ಅವಸರದಿಂದ ನುಗ್ಗಿ ಅವರ ತನ್ಮಯ ಹಾಡುಗಾರಿಕೆಗೆ ಭಂಗ ತರಬೇಡಿ. ನಂತರ ಹೋಗುವ. ಮಹಾದೇವಿಯ ಹಾಡು ಮುಂದುವರಿದಿತ್ತು. ಹಿಂದಿನ ಸಾಲುಗಳನ್ನೇ ವಿಸ್ತರಿಸಿ ಹಾಡತೊಡಗಿದಳು. ಮದನರತಿಯ ಕಲಿಕೆಯ ಗಾಯನಕ್ಕಿಂತ ಮಹಾದೇವಿಯ ಸಹಜವಾದ ನಾದಮಾಧುರ್ಯವು ಎಲ್ಲರನ್ನೂ ಮೈಮರೆಸಿತ್ತು. ಕಡೆಯ ಸಾಲನ್ನು ಆರಂಭಿಸಿದಳು. ಚನ್ನಮಲ್ಲಿಕಾರ್ಜುನಂಗೆ ಎರಡರ ಮುನಿಸವ್ವ. ಮೇಲಕ್ಕೆ ಮೇಲಕ್ಕೆ ಹಾರುತ್ತಿದ್ದ ಗಾಳಿಪಟದ ಸೂತ್ರವು ಕತ್ತರಿಸಲ್ಪಟ್ಟರೆ ಅದು ದೊಪ್ಪನೆ ಕೆಳಗೆ ಬೀಳುವಂತೆ ಕೌಶಿಕನ ಆವೇಶ ಈ ಸಾಲನ್ನು ಕೇಳುತ್ತಿದ್ದಂತೆಯೇ ಜರ್ರನೆ ಇಳಿಯಿತು. ಓ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ, ಇದು ಬಿಟ್ಟರೆ ಬೇರೆ ಸೊಲ್ಲೇ ಇಲ್ಲವೇ? ಅವನು ಕೈಗೆ ಸಿಕ್ಕಿದರೆ ತುಂಡು ತುಂಡು ಮಾಡಿಬಿಡುತ್ತಿದ್ದೆ. ಮುಷ್ಟಿ ಬಿಗಿದು ತುಟಿ ಕಚ್ಚಿ ಕೌಶಿಕ ನುಡಿದ. ಪ್ರಭು, ಹೀಗೇಕೆ ಉದ್ರಿಕ್ತರಾಗುವಿರಿ? ಅತ್ತ ನೋಡಿರಿ, ಆ ತಾಯಿ ಪ್ರಶಾಂತ ಸರೋವರದಂತೆ ಹೇಗೆ ಶಾಂತವಾಗಿರುವರು? ಆಕೆಯದು ಎಂತಹ ಅಪರೂಪದ ಸ್ಥಿತಿ! ನೀನೊಬ್ಬ ಮೂರ್ಖ. ಸಂಧಾನಕ್ಕೆ ಹೋಗಿ ಶತ್ರುವಿನ ವ್ಯಕ್ತಿತ್ವಕ್ಕೆ ಮರುಳಾದವನಂತೆ ಅವಳ ರಾಗವನ್ನೇ ಹಾಡುವೆ. ಅವಳನ್ನು ಒಲಿಸಿದರೆ ಸರಿ, ಇಲ್ಲವಾದರೆ ಅರಮನೆಯ ಕೆಲಸದಿಂದ ನೀನು ನಿವೃತ್ತನಾಗಬೇಕು. ಬೇಟೆ ಎದ್ದಾಗ ನಾಯಿ ಬಹಿರ್ದೆಸೆಗೆ ಕುಳಿತಂತೆ ಇಂಥ ಪ್ರಸಂಗದಲ್ಲಿ ಅವಳ ಮನವೊಲಿಸದೆ ತತ್ವದ ಬೋಧೆ ಮಾಡಲು ಬರುವೆಯಾ? ಈಗಲ್ಲದೆ ಮತ್ತಾವಾಗ ನಿನ್ನ ರಸಿಕ ಪ್ರಜ್ಞೆಯ ಉಪಯೋಗ? ಉಪ್ಪುಂಡುದನ್ನು ತೀರಿಸುವ ಬಗೆ ಕೂಳಿಗಾಗಿ ನಾಮಮಾತ್ರ ವಿದೂಷಕನೇನು? ಒಂದೆರಡೇ ಅವಕಾಶ ನೀಡುವೆ. ಯಶಸ್ವಿಯಾಗದಿದ್ದರೆ ನಿನ್ನ ಪರಿಸ್ಥಿತಿ ಗಂಭೀರವಾದೀತು. ಕೌಶಿಕ ಬಿರುಗಾಳಿಯಂತೆ ರೌದ್ರಾವೇಶದಿಂದ ಎದ್ದು ಹೋದ ತನ್ನ ಏಕಾಂತ ಭವನಕ್ಕೆ. ವಸಂತಕ ಮೌನವಾಗಿ ಆಲೋಚಿಸಿದ. ರಾಜನ ಉಪ್ಪುಂಡದ್ದಕ್ಕಾಗಿ ಈ ಸಾಧ್ವಿಯ ಬಾಳಿನ ಹಾಲಿನಲ್ಲಿ ಉಪ್ಪು ಹಾಕಲೆ? ಪಾಪದ ಬುತ್ತಿ ಕಟ್ಟಿಕೊಳ್ಳಲೆ? ಈ ತಾಯಿಯಲ್ಲಿ ವಯಸ್ಸಿಗೆ ಮೀರಿದ ವೈರಾಗ್ಯ ಜ್ಞಾನಗಳು ಮೇಳೈಸಿವೆ. ಮನದಲ್ಲೇ ವಂದಿಸಿದ. ನಿಜ, ಆದರೆ ಕೊಟ್ಟ ಮಾತನ್ನು ನಡೆಸದಿದ್ದರೆ ಅದೂ ಪಾಪವಲ್ಲವೇ? ಪಾಪ ಪುಣ್ಯಗಳ ಗೊಡವೆ ನಿನಗೇಕೆ? ದಣಿಯು ಹೇಳಿದ್ದನ್ನು ತಲೆಯ ಮೇಲೆ ಹೊತ್ತು ನಡೆಯುವುದೇ ನಿಷ್ಠಾವಂತ ಸೇವಕನ ಕರ್ತವ್ಯ. ಮನಸ್ಸು ಮಾರ್ನುಡಿಯಿತು. ಇಲ್ಲವಾದರೆ ಸಾಂಸಾರಿಕನಾದ ನೀನು ಅರಮನೆಯ ಆಶ್ರಯ ಕಳೆದುಕೊಂಡು ನಾಯಿಯಂತೆ ಅಲೆಯುತ್ತಾ ನಂಬಿದ ಹೆಂಡತಿ ಮಕ್ಕಳನ್ನು ಕೋಳಿ ಮರಿಗಳಂತೆ ಹೆಕ್ಕಿ ತಿನ್ನಲು ಕಳಿಸಬೇಕಾದೀತು. ಮನಸ್ಸು ಒತ್ತಿ ಒತ್ತಿ ಹೇಳಿತು. ಸರಿ, ಪ್ರಯತ್ನಿಸುವೆ. ನಿರ್ಧಾರದಿಂದ ಎದ್ದು ಗಾಯನ ಮುಗಿದ ಬಳಿಕ ಪ್ರತ್ಯಕ್ಷನಾದ ವಸಂತಕ.
ಮಹಾದೇವಿಯನ್ನು ಕಂಡು ನಮಸ್ಕರಿಸಿದಾಗ ಮುಗುಳ್ನಕ್ಕು ಕುಳಿತುಕೊಳ್ಳಲು ಪೀಠವನ್ನು ತೋರಿಸಿದಳು. ಆಗಾಗ ಅವಳು ಏನನ್ನೋ ಬರೆಯುತ್ತಿರುವಳೆಂಬುದನ್ನು ಸಮೀಪದಲ್ಲಿದ್ದ ಓಲೆಯ ಗರಿ ಕಂಠಗಳು ಸೂಚಿಸುತ್ತಿದ್ದವು. ಮದನರತಿ ಮಹಾದೇವಿಯ ವಚನದಿಂದ ಬಹು ಪ್ರಭಾವಿತಳಾಗಿದ್ದು ಕುತೂಹಲದಿಂದ ಕೇಳಿದಳು. ಇದನ್ನು ಬರೆದವರು ಯಾರು ಒಡತಿ? ಈ ಓಲೆಯ ಕಂಠ ಬೆರಳಲ್ಲಿ ಮುಟ್ಟಿ ತೋರಿಸಿದಳು ಮಹಾದೇವಿ. ಅಂದರೆ ಈ ಓಲೆಕಂಠವನ್ನು ಹಿಡಿದ ತಮ್ಮ ಹಸ್ತವೇ? ಬೆರಗಾಗಿ ಶಿವಕಾಮಿನಿ ಕೇಳಿದಳು. ವಸಂತಕ ಮಹಾಶಯರಿಗೆ ಆತಂಕವಾಗದಿದ್ದರೆ ಇನ್ನೊಂದೆರಡನ್ನು ಒಡತಿಯ ಬಾಯಿಂದ ಕೇಳಬಯಸುತ್ತೇವೆ ಮದನರತಿ ಹೇಳಿದಳು. ಸಂತೋಷ, ನಾನೂ ಕೇಳಬಹುದಷ್ಟೆ ವಸಂತಕ ಕೇಳಿದ. ಬೇಡವೆನ್ನುವವರಾರು? ಆಧ್ಯಾತ್ಮವಿರುವುದೇ ಆತ್ಮಾನಂದವನ್ನು ಎಲ್ಲರೂ ಹೊಂದಲಿಕ್ಕೆ. ಇದು ನೋಡು ಶಿವಕಾಮಿನಿ, ಮದನ, ನೀವು ಊಟ ಮುಗಿಸಿ ಹರಟುತ್ತಾ ಗದ್ದಲ ಮಾಡುತ್ತಿದ್ದಿರಲ್ಲವೇ? ಆಗ ನಾನು ಒಳಗೆ ಕುಳಿತು ಇದನ್ನು ಬರೆದೆ. ಮಹಾದೇವಿ ಓದತೊಡಗಿದಳು. ಕೆಡದಿರೆ ಕೆಡದಿರೆ ಮೃಡನುಡಿಯೇ ಹಿಡಿಯಿರೆ, ದೃಢವಲ್ಲ ನೋಡಿರೆ ನಿಮ್ಮೊಡಲು, ದೃಢವಲ್ಲ ನೋಡಿರೆ ಸಂಸಾರ ಸುಖವು. ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶಿವಶರಣೆನ್ನಿ. ಇದರರ್ಥವೇನು ತಾಯಿ? ಶಿವಕಾಮಿನಿ ಕೇಳಿದಳು. ಸುಖ ಭೋಗ ಸಿರಿ ಸಂಪದ ಇವೇ ಆತ್ಯಂತಿಕ ಸಿದ್ಧಿಗಳೆಂದು, ಈ ಶರೀರವು ಎಂದೆಂದೂ ನಾಶವಾಗದ ದೃಢವಾದ ಕಬ್ಬಿಣದ ಗೂಡೆಂದು ನಂಬಿ ವಿಷಯಾಸಕ್ತರಾಗಿರುವ ಜನರಿಗೆ ಹಿತೋಪದೇಶವಿದೆ ಇಲ್ಲಿ. ನೋಡು ಮದನರತಿ, ನಾನು ಬಂದು 4 ದಿನಗಳಾದವು. ನಿಮ್ಮನ್ನು ಮುಂಜಾವಿನಿಂದ ಸಂಜೆಯವರೆಗೆ ವೀಕ್ಷಿಸುತ್ತಲಿರುವೆ. ಬಗೆ ಬಗೆಯ ತಿನಿಸು ತಿಂಬುವುದು, ಅಡಿಯಿಂದ ಮುಡಿಯವರೆಗೆ ಅಲಂಕರಿಸಿಕೊಳ್ಳುವುದು, ವಿಲಾಸದ ಮಾತುಕತೆ, ಸುರಾಪಾನ, ನಿದ್ರೆ ಇಷ್ಟನ್ನು ಬಿಟ್ಟರೆ ಬೇರೆ ಯಾವ ಕ್ರಿಯೆಗಳೂ ನಿಮ್ಮಲ್ಲಿಲ್ಲ. ಇವನ್ನೇ ಪರಮ ಸಂತೋಷದ ಬದುಕೆಂದು ಬಗೆಯುವಿರಿ. ಬೇರಿನ್ನಾವ ಸುಖವಿದೆ ಒಡತಿ? ಮುಗ್ಧಳಾದ ಶಿವೆಯ ಪ್ರಶ್ನೆ. ಇದೇ ಬುದ್ಧಿಯನ್ನು ವಿಚಾರಶಕ್ತಿಯನ್ನು ಬೆಳೆಸಿಕೊಂಡು ಪಡುವ ಬೌದ್ಧಿಕಾನಂದ, ಸಂಯಮ ಶಕ್ತಿಯನ್ನು ವರ್ಧಿಸಿಕೊಂಡು ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಆತ್ಮಸಾಕ್ಷಾತ್ಕಾರ ಮಾಡಿಕೊಳ್ಳುವ ಆತ್ಮಾನಂದಗಳಿವೆ. ಪರಮಾತ್ಮನು ಇಳೆ, ಬೆಳೆ, ನೀರು, ಗಾಳಿ, ಸೃಷ್ಟಿ ಮುಂತಾದ ಅನೇಕ ದಾನವನ್ನು ಜಗಕ್ಕಿತ್ತಿರುವನು. ನೀಡಿದ ಆ ದಾತನ ಹೆಸರನ್ನು ಒಮ್ಮೆಯಾದರೂ ಸ್ಮರಿಸುವಿರಾ? ಇಷ್ಟೆಲ್ಲ ಸುಖದ ಸೌಲಭ್ಯಗಳನ್ನು ಒದಗಿಸಿಕೊಟ್ಟ ಮಹಾರಾಜನನ್ನು ಕಾರುಣ್ಯ ನಿಧಿ ಎಂದು ಕರೆದು ಅವರಿಗೆ ಶರಣಾಗತರಾಗಿ ದುಡಿಯುವಿರಿ. ಆದರೆ ಮಹಾರಾಜರು ಕೊಡಲಿಕ್ಕೆ ಮೂಲ ವಸ್ತುಗಳನ್ನು ಕೊಟ್ಟ ಜಗದಾಧಿರಾಜನ ನೆನಪು ಸಹ ತೆಗೆಯುವುದಿಲ್ಲ. ನಮ್ಮಂತಹ ಪಾಪಿಗಳು ಅಜ್ಞಾನಿಗಳಿಗೆಲ್ಲ ಎಲ್ಲಿಯ ದೇವರು? ಮದನರತಿ ನುಡಿದಳು. ಅದು ತಪ್ಪು ಕಲ್ಪನೆ ಮದನ. ಯಾರೂ ಪಾಪಿಗಳಲ್ಲ, ಎಲ್ಲರೂ ದೇವರ ಮಕ್ಕಳೇ. ಒಬ್ಬ ಅಗಸನು ಬಟ್ಟೆ ಒಗೆಯಲು ನೀರೊಳಗೆ ನಿಂತಿದ್ದು ಬಾಯಾರಿಕೆಯಾದಾಗ ಆ ನೀರನ್ನು ಕುಡಿಯಬಹುದೆಂಬುದನ್ನೂ ಮರೆತು ದಾಹದಿಂದ ಬಳಲಿ ಸತ್ತನಂತೆ. ಹಾಗೆಯೇ ಎಲ್ಲರ ಅಂತರಂಗದಲ್ಲಿರುವ ಮಹಾಘನವು ನೆಲದ ಮರೆಯ ನಿಧಾನದಂತಿದೆ. ಅದನ್ನರಿಯದೆ ಕೇವಲ ಅಸನ ವ್ಯಸನಗಳಿಗೆ ಕುದಿಯುವ ಬದುಕು ಎಂತಹ ಅರ್ಥರಹಿತ ಬದುಕು! ಆಯುಷ್ಯ ಎಂಬುದೊಂದು ಸಾವಿರಾರು ದಿವಸಗಳ ಕಾಳಿನ ರಾಶಿ ಮರ್ತ್ಯದ ಕಣದಲ್ಲಿ ಬಿದ್ದಿದೆ. ಕಾಲನೆಂಬುವನು ಉದಯ ಅಸ್ತಮಾನ ಎಂಬೆರಡು ಅಳೆಯುವ ಕೊಳಗಗಳನ್ನು ಹಿಡಿದು ಅಳೆಯುತ್ತಿರುವನು. ರಾಶಿ ಮುಗಿದಾಗ ಅದೆಲ್ಲವನ್ನು ತನ್ನೊಡಲಿಗೆ ಹಾಕಿಕೊಂಡು ಸಾಗುವನು. ನಮ್ಮ ಪಂಚಭೂತಾತ್ಮಕ ದೇಹವಿದು ಹಂಚು ಹರಿಹಾಗಿ ಪಿಂಡಾಂಡದ ಪಂಚಭೂತಗಳು ಬ್ರಹ್ಮಾಂಡದ ಪಂಚಭೂತಗಳೊಡನೆ ಬೆರೆಯುತ್ತವೆ. ಸಂಸಾರ ಸಹಿತನಾದ ಆತ್ಮನು ಮರಳಿ ಭವಚಕ್ರದ ಸುತ್ತಿನಲ್ಲಿ ತಿರುಗತೊಡಗುವನು. ಆದ್ದರಿಂದ ಶಿವನನ್ನು ನೆನೆದು ಈ ಜನ್ಮದಲ್ಲಿ ಸಾರ್ಥಕ ಮಾಡಿಕೊಳ್ಳಬೇಕು.
ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 30ನೇ ಅಧ್ಯಾಯದ ಮೊದಲ ಅರ್ಧ ಭಾಗ. ಮುಂದುವರೆದ ಭಾಗವನ್ನು ಇನ್ನೊಂದು ಎಪಿಸೋಡಲ್ಲಿ ನೋಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.